ಸರ್ಕಾರದ ರೈತ ವಿರೋಧಿ ನೀತಿಗಳನ್ನು ವಿರೋಧಿಸಿ ಹಾಗೂ ಅನೇಕ ಬೇಡಿಕೆಗಳ ಅನುಷ್ಠಾನಕ್ಕೆ ಒತ್ತಾಯಿಸಿ ರಾಜ್ಯದ ಎಲ್ಲ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾ ಮತ್ತು ಕೇಂದ್ರ ಕಾರ್ಮಿಕ ಸಂಘಟನೆಗಳ ಅಖಿಲ ಭಾರತ ಕರೆ ಮೇರೆಗೆ ಈ ಇಂದು shivamogga ದಲ್ಲೂ ಪ್ರತಿಭಟನೆ ನಡೆಸಲಾಯಿತು.
ಕೊಡ್ರಿ.
ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಪ್ರತಿಭಟನೆ ನಡೆಸಲಾಯಿತು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಜಿಲ್ಲಾಧಿಕಾರಿ ಮೂಲಕ ವಿವಿಧ ಹಕ್ಕೊತ್ತಾಯಗಳನ್ನು ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ರೈತ ಸಂಘದ ರಾಜ್ಯಾಧ್ಯಕ್ಷ ಎಚ್ ಆರ್ ಬಸವರಾಜಪ್ಪ, ರೈತ ವಿರೋಧಿ ಕಾಯ್ದೆಗಳನ್ನು ಕೇಂದ್ರ ಸರ್ಕಾರ ವಾಪಸ್ ಪಡೆದಿದೆ. ವಿದ್ಯುತ್ ಖಾಸಗೀಕರಣ ಮಾಡಬಹುದು, ಸ್ವಾಮಿನಾಥ್ ವರದಿಯಂತೆ ಬೆಂಬಲ ಬೆಲೆ ಕಾನೂನು ರಚಿಸಬೇಕೆಂದು ಒತ್ತಾಯಿಸಿದರು.
ನಾಟಕ ಮಾಡ್ತಾರೆ, ಬರಗಾಲಕ್ಕೆ ಪರಿಹಾರ ಕೊಟ್ಟಿಲ್ಲ ಅಂತ ಇವ್ರು ಕೊಡಂಗಿಲ್ಲ. ಇವತ್ತು ಫಸಲ್ ಬಿಮಾ ಯೋಜನೆ ತಿಂಗಳಿಗೆ ಐನೂರು ರೂಪಾಯಿ, ತಿಂಗಳಿಗೆ ಐನೂರು ರೂಪಾಯಿ ಸಾಕಲ್ಲ, ಒಂದಿನ ಕೂಲಿ ಕೊಡ್ತೀವಿ, ಭಿಕ್ಷೆ ಕೊಡ್ತೀವಿ. ಯಾರು ಕೇಳ್ತಾರೆ ನಿಮ್ಗೆ? ನಮಗೆ ಐನೂರು ರೂಪಾಯಿ ಭಿಕ್ಷೆ ಬೇಕಾಗಿಲ್ಲ, ನಮಗೆ ಐನೂರು ರೂಪಾಯಿ ಭಿಕ್ಷೆ ಬೇಕಾಗಿಲ್ಲ. ಇವತ್ತು ಸರ್ಕಾರ ಘೋಷಣೆ ಮಾಡುತ್ತೆ ಈ ಅಧಿವೇಶನದಲ್ಲಿ. ಎರಡು ಕೋಟಿ ಬೆಲೆ ಇದೆ, ಒಂದ್ ಎಕರೆ ಜಮೀನ್ ತಗೊಂಡ್ರೆ ಒಂದ್ ಕೋಟಿ ಎಂಬತ್ತು ಲಕ್ಷ ಬ್ಲಾಕ್ ಮನಿ ವೈಟ್ ಆಗೋತಲ್ಲ. ಹಿಂದೆ ಇಲ್ಲ ತನಕ ಏನಿತ್ತು, ಯಾವ ಹನ್ನೆರಡು ಗಂಟೆ ರಾತ್ರಿ ಪಾಳ್ಯದಲ್ಲಿ ಹೆಣ್ಮಕ್ಳಿಗೆ ಕೆಲಸ ನಿಷೇಧ ಮಾಡಿದ್ರೆ ಮಾಡ್ಬೋದು ಅಂತ ಆದೇಶ ಮಾಡಿದ್ದಾರೆ. ಯಾರಿಗೆ? ಕಾರ್ಮಿಕರಿಗೆ. ಬಿಸಿ ಊಟದವರು, ಅಂಗನವಾಡಿಯವರು ಸನ್ಮಾನ ಮಾಡ್ತಾರೆ, ಐತಿ ಸನ್ಮಾನ ಮಾಡ್ತಾರೆ. ಮಾಡಬೇಡ್ರಿ. ಚರಣ್ ಸಿಂಗ್ ಪ್ರಶಸ್ತಿ ಕೊಟ್ರು, ಯಾಕೆ ಕೊಟ್ರು ಗೊತ್ತಾ? ಅಲ್ಲಿ ಜಾಟ್ ಸಮುದಾಯದವ್ರನ್ನ ಓಲೈಕೆ ಮಾಡಕ್ ಮತ ಹಾಕಕ್ಕೆ. ಮತ
ಎರಡು ಮೂರು ಸರಿ ರೆಡಿ ಮಾಡಿದ್ರು.
ಬರ್ರಿ ಬರ್ರಿ ಬರ್ರಿ
ಸರ್ ಹಿಂದೆ ಬರ್ರಿ ಸರ್, ಸರ್ ಆ ಕಡೆ ಬರ್ರಿ, ಹಿಂಗ್ ಬರ್ರಿ.
ಜಂಟಿ ಶಕ್ತಿ ಕೊಡ್ರಿ, ವಿದ್ಯುತ್ ಶಕ್ತಿ ಕೊಡ್ರಿ. ಮಾಧ್ಯಮ ಸ್ನೇಹಿತರಿಗೂ ಕೂಡ ನಮಸ್ಕಾರ. ಇವತ್ತು ಸಂಯುಕ್ತ ಕಿಸಾನ್ ಮೋರ್ಚಾ ಮತ್ತು ಕಾರ್ಮಿಕ ಸಂಘಟನೆಗಳು ಜಂಟಿಯಾಗಿ ಇವತ್ತು ಭಾರತ ದೇಶಾದ್ಯಂತ ಇವತ್ತು ಚಳವಳಿಯನ್ನು ಘೋಷಣೆ ಮಾಡಿದೆ. ಗ್ರಾಮೀಣ ಬಂದ್ ನಂತರ ಎಲ್ಲ ತಾಲೂಕಾ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಪ್ರತಿಭಟನೆ ಮಾಡಿ ಮನವಿಯನ್ನು ಕೊಡಬೇಕು ಪ್ರಧಾನಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಅಂತಕ್ಕಂಥ ತೀರ್ಮಾನದ ಹಿನ್ನೆಲೆಯಲ್ಲಿ ಇವತ್ತು shivamogga ದಲ್ಲೂ ಕೂಡ ನಾವು ಕಾರ್ಮಿಕ ಸಂಘಟನೆಗಳು ಮತ್ತು ರೈತ ಸಂಘಟನೆಗಳು ಎಲ್ಲರೂ ಸೇರಿ ಇವತ್ತು ಮೆರವಣಿಗೆ ಮಾಡಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ. ನಮ್ಮ ಸಮಸ್ಯೆಗಳು ಹಿಂದೆ ಚಳವಳಿ ಮಾಡಿದಾಗ ಹದಿಮೂರು ತಿಂಗಳು ಕೇಂದ್ರ ಸರ್ಕಾರ ಮೂರು ಕೃಷಿ ಕಾಯ್ದೆ ವಾಪಸ್ ಪಡೆದು ಎಂ ಎಸ್ ಪಿ ಕಾನೂನಾತ್ಮಕವಾಗಿ ಜಾರಿಗೊಳಿಸ್ತೀವಿ, ವಿದ್ಯುತ್ ಶಕ್ತಿ ಕಾಯ್ದೆ ವಾಪಸ್ ಪಡಿತೀವಿ, ರೈತರ ನ್ಯಾಷನಲೈಸ್ ಬ್ಯಾಂಕಿನ ಸಾಲ ಎಲ್ಲ ಮನ್ನಾ ಮಾಡ್ತೀವಿ, ಆಮೇಲೆ ಬೆಂಬಲ ಬೆಲೆಯಲ್ಲಿ ಎಲ್ಲ ದವಸ ಧಾನ್ಯಗಳನ್ನು ಕೂಡ ಖರೀದಿ ಮಾಡ್ತೀವಿ ಅಂತಕ್ಕಂಥ ಲಿಖಿತ ಭರವಸೆ ಕೊಟ್ಟಿತ್ತು. ಲಿಖಿತ ಭರವಸೆ ಕೊಡದ ಹಿನ್ನೆಲೆಯಲ್ಲಿ ಇವತ್ತು ಮತ್ತೆ ಸಂಯುಕ್ತ ಕಿಸಾನ್ ಮೋರ್ಚಾದಿಂದ ಮತ್ತೆ ಪ್ರತಿಭಟನೆ ದಿಲ್ಲಿ ಚಲೋ ಚಲೋ ಆಗಿದೆ. ದಿಲ್ಲಿ ಚಲೋ ಏನು ರೈತರು ಹೊರಟಿದ್ದಾರೆ, ಪಂಜಾಬು, ಹರಿಯಾಣ, ಉತ್ತರ ಪ್ರದೇಶ, ವೆಸ್ಟ್ ಉತ್ತರ ಪ್ರದೇಶ ಮತ್ತು ಕರ್ನಾಟಕ ಬೇರೆ ಬೇರೆ ಭಾಗದಿಂದ ಏನು ಹೊರಟಿದ್ದಾರೆ, ಆ ರೈತರಿಗೆ ಇವತ್ತು ರೈತರ ಮೇಲೆ ಯುದ್ಧ ಘೋಷಣೆ ಮಾಡಿದೀವೋ ಅಥವಾ ಬೇರೆ ದೇಶದ ಮೇಲೆ ಯುದ್ಧ ಘೋಷಣೆ ಮಾಡಿದೀವೋ ಅಂತ ನಮಗೆ ಅನುಮಾನ ಬರ್ತಾ ಇದೆ. ಇವತ್ತು ಪ್ರಜಾಪ್ರಭುತ್ವದಲ್ಲಿ ಚಳವಳಿ ಮಾಡ್ಲಿಕ್ಕೆ ಹಕ್ಕೇ ಇಲ್ವಾ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ಕೇಂದ್ರ ಸರ್ಕಾರಕ್ಕೆ. ಮಳೆ ಹೊಡಿತಕ್ಕಂಥದ್ದು, ಸಿಮೆಂಟ್ ಬ್ಲಾಕ್ ಇಡ್ತಕ್ಕಂಥದ್ದು, ಅಡ್ಗೋಡೆ ನಿರ್ಮಾಣ ಮಾಡ್ತಕ್ಕಂಥದ್ದು, ಆಮೇಲೆ ಟಿಯರ್ ಗ್ಯಾಸ್ ಹಾಕ್ತಕ್ಕಂಥದ್ದು ಬಹಳ ವಿಚಿತ್ರ. ಅಂದ್ರೆ ಇವತ್ತು ರಾತ್ರಿ ಬೀದಿಲಿ ಮಲಗಿದ ರೈತರ ಮೇಲೆ ಟಿಯರ್ ಗ್ಯಾಸನ್ನು ಹಾಕಿದೆ. ಯುದ್ಧ ಬಾಂಬ್ಗಳನ್ನು ಹೇಗೆ ಹಾಕ್ತಾರೋ ಆ ರೀತಿ ಟಿಯರ್ ಗ್ಯಾಸ್ಗಳನ್ನು ಹಾಕಿದೆ. ಇದು ಅಮಾನುಷವಾದಂಥ ಕ್ರೂರ ನೀತಿ ಇದು. ಆದ್ರಿಂದ ಇವತ್ತು ಕೇಂದ್ರ ಸರ್ಕಾರ ರೈತರ ಚಳವಳಿಯನ್ನು ಹತ್ತಿಕ್ಕಲಿಕ್ಕೆ ಅನುಸರಿಸತಕ್ಕಂಥ ಆ ಮಾರ್ಗಗಳ ನಾವು ಸಂಪೂರ್ಣ ಇವತ್ತು ಸಂಯುಕ್ತ ಕಿಸಾನ್.